ನಮ್ಗ ದಾರಿ ಒಳಗ್ ಹೋಗುವಾಗ ಅಲ್ಲಲ್ಲಿಗೆ ಅಂಟಿಸಿರ್ತಾರ, ಏನಾರ ಒಂದ್ ಸೂಚನೆಗಳು ಬರದ ಅಂಟಿಸಿರ್ತಾರ ನೋಡಿರಿ. ಇಲ್ಲಿ ಸೂಚನಾ ಫಲಕಗಳದಾವು. ಸೂಚನಾ ಫಲಕಗಳಂದ್ರ ಆ ಚಿತ್ರಗಳನ್ನ ನೋಡಿ ಇದು ಈ ಸೂ ಅದೊಂದು ಸೂಚನೆ ಹೇಳ್ತೈತಿ ನಮಗ. ಅವರು ಚಿತ್ರಗಳನ್ನ ಅಷ್ಟ ಅಂಟಿಸಿರ್ತಾರ, ಚಿತ್ರ ಸಂಕೇತಗಳಿರ್ತಾವ. ರೋಡ್ ಮ್ಯಾಗ ಹೋಗುವಾಗ್ಲಿ, ನೀವು ಪ್ರವಾಸ ಹೋದಾಗ್ಲಿ ಆಗ್ಲಿ, ಅಲ್ಲಲ್ಲಿಗೆ ಏನ್ ಮಾಡಿರ್ತಾರ ಅಂದ್ರೆ ಚಿತ್ರಗಳನ್ನ ಅಂಟಿಸಿರ್ತಾರ. ಚಿತ್ರ ಸಂಕೇತಗಳಿರ್ತಾವು. ಅದನ್ನ ನೋಡಿ ನೀವ್ ಏನ್ ತಿಳ್ಕೊಬೇಕಂದ್ರ ಆ ಚಿತ್ರನ ನಮಗೊಂದ್ ಸೂಚನೆ ಹೇಳ್ತೈತಿ. ಚಿತ್ರ ನೋಡಿದ ಕೂಡ್ಲೆ ನಾವ್ ತಿಳ್ಕೊಬೇಕು, ಇದ ಇದನ್ನ ಸೂಚನೆ ಇದ ಹೇಳ್ತೈತಿ, ಇದ ಸೂಚಿಸ್ತೈತಿ ಅಂತ ಹೇಳಿ ನಾವು ಚಿತ್ರ ನೋಡಿ ತಿಳ್ಕೊಬೇಕು. ಚಿತ್ರ ಸಂಕೇತಗಳು. ಇಲ್ಲಿ ನಿಮ್ಮ ಪುಸ್ತಕದೊಳಗ ಸೂಚನೆಯನ್ನ ತಿಳಿಸುವಂತಹ ನಾಲ್ಕು ಚಿತ್ರಗಳದಾವು. ಈ ಚಿತ್ರಗಳನ್ನ ನೋಡಿದ ಕೂಡಲೇ ಈ ಚಿತ್ರ ಇದನ್ನ ಸೂಚಿಸ್ತೈತಿ ಅಂತ ಹೇಳಿ ತಿಳ್ಕೊಬೇಕು ನೀವು. ಈಗ ಒಂದ್ ಚಿತ್ರ ಐತಿ ಇಲ್ಲಿ, ಸಂಕೇತ. ಅದು ಏನ್ ಹೇಳ್ತೈತಿ, ಆ ಚಿತ್ರ ಏನ್ ಹೇಳ್ತೈತಿ ಅನ್ನೋದ, ಇಲ್ಲಿ ಏನನ್ನು ಹೇಳುತ್ತದೆ, ಏನನ್ನು ಹೇಳುತ್ತದೆ. ಆಮೇಲೆ ಬಳಸುವ ಸ್ಥಳ. ಈ ಚಿತ್ರವನ್ನ ಎಲ್ಲೆಲ್ಲಿ ಬಳಸ್ತಾರು? ಬಳಸುವ ಸ್ಥಳ. ಒಂದ ಚಿತ್ರ ಐತಿ ಇಲ್ಲಿ, ಚಿತ್ರ ತೆಗಿನ ಇಲ್ಲ? ಹಾ, god. ಇಲ್ಲಿ ಒಂದ್ ಚಿತ್ರ ತೆಗಿ. ಇಲ್ಲಿ ಹೂವಿನ ಗಿಡ ಅದಾವ. ಇಲ್ಲಿ ಕೈ ಚಿತ್ರ ಐತಿ, ಹಿಂಗ ಕೈ ಚಿತ್ರ ಐತಿ. ನಡುವ ಎರಡ ಗೆರೆ ಅದಾವ, ಇಲ್ಲಿ ರೌಂಡ್ ಐತಿ. ಈ ಚಿತ್ರ ಕಾಣಿಸ್ತತಿ? ಈ ಚಿತ್ರವನ್ನ ನೋಡಿದ ಕೂಡಲೇ ನಾವು ಏನ್ ತಿಳ್ಕೊಬೇಕು ಅಂದ್ರ ಗಿಡಗಳನ್ನ ಕೀಳಬೇಡಿ, ಹೂಗಳನ್ನ ಹರಿಯಬೇಡಿ. ಈ ಚಿತ್ರ ನೋಡಿದ ಕೂಡಲೇ ಏನ್ ತಿಳ್ಕೊಬೇಕು ನೀವ? ಹೂಗಳನ್ನ ಹರಿಬಾರ್ದು, ಗಿಡ ಕೀಳಬಾರ್ದು, ಪರಿಸರ ಹಾಳ್ ಮಾಡ್ಬಾರ್ದು ಅಂತ ಹೇಳಿ ಈ ಚಿತ್ರ ನೋಡಿದ ಕೂಡಲೇ ತಿಳ್ಕೊಬೇಕು. ಅಲ್ಲಿ ಕೆಳಗಡೆ ಬರ್ದಿರ್ದಿಲ್ಲ ಅವ್ರು, ಗಿಡಗಳನ್ನು ಕೀಳಬೇಡಿ ಅಂತ ಬರ್ದಿರ್ದಿಲ್ಲ. ಆಮೇಲೆ ಹೂಗಳನ್ನು ಕೀಳಬೇಡಿ ಅಂತ ಹೇಳಿ ಬರ್ದಿರ್ದಿಲ್ಲ. ಏನ್ ಇರ್ತೈತಿ ಅಂದ್ರ ನುಸ್ತಾಗಿ ಒಂದ್ ಚಿತ್ರ ಹಾಕಿರ್ತಾರ ಅವ್ರು. ಆ ಚಿತ್ರ ನೋಡಿದ ಕೂಡಲೇ ಏನ್ ತಿಳ್ಕೊಬೇಕು ನೀವ? ಅಯ್ಯೋ, ಈ ಚಿತ್ರ ಹಾಕ್ಯಾರು, ಇಲ್ಲಿ ನಾವ ಹೂಗಳನ್ನ ಹರಿಬಾರ್ದು ಅಂತ ಹೇಳಿ ತಿಳ್ಕೊಬೇಕು.
ಈ ಚಿತ್ರ ನೋಡಿದ ಕೂಡಲೇ ಏನ್ ಮಾಡ್ಬೇಕು? ಇಲ್ಲಿ ಹೂವ ಹರಿಬಾರ್ದು, ಆಮೇಲೆ ಗಿಡ ಕೀಳ್ಬಾರ್ದು ಅಂತ ಹೇಳಿ ನಾವು ನಾವ್ ತಿಳ್ಕೊಬೇಕು. ಚಿತ್ರ ನೋಡಿ ಚಿತ್ರ ಇರ್ತೈತಿ, ಅಲ್ಲೇ ಹೂ ಹರಿ ಹೂ ಹರಿದ್ರ ಏನ್ ಮಾಡ್ತಾರ? ಬೈತಾರ ನಮ್ಗೆ. ಚಿತ್ರ ಕಾಣಿಸೋದಿಲ್ಲ ಅಂತ ಹೇಳ್ತಾರ. ಚಿತ್ರ ಏನ್ ಸೂಚಿಸ್ತೈತಿ ನಮ್ಗಿದ? ಗಿಡಗಳನ್ನ ಕೀಳ್ಬಾರ್ದು, ಹೂಗಳನ್ನ ಹರಿಬಾರ್ದು, ಪರಿಸರವನ್ನ ನಾಶ ಮಾಡಬಾರ್ದು ಅಂತ ಹೇಳಿ ಈ ಚಿತ್ರ ಸೂಚಿಸ್ತೈತಿ. ಗಿಡ ಕೀಳಬೇಡಿ, ಹೂ ಹರಿಯಬೇಡಿ, ಯಾವ್ದು ಬರೆದ್ರು ನಡೀತೈತಿ. ಗಿಡಗಳನ್ನು ಕೀಳಬೇಡಿ. ಈ ಚಿತ್ರ ಗಿಡಗಳನ್ನು ಕೀಳಬೇಡಿ ಅಂತ ಹೇಳಿ ಸೂಚಿಸ್ತೈತಿ. ಎಲ್ಲೆಲ್ಲಿ ಹಾಕಿರ್ತಾರ ಈ ಚಿತ್ರ? ಈ ಚಿತ್ರವನ್ನ ಎಲ್ಲೆಲ್ಲಿ ನೋಡಿರಿ ನೀವ? ಗಾರ್ಡನ್ ಹಾ, ಹೂದೋಟದಲ್ಲಿ ಹಾಕಿರ್ತಾರ. ಎಲ್ಲಿ ಹಾಕಿರ್ತಾರೋ? ಹೂದೋಟದಲ್ಲಿ ಆ ಚಿತ್ರ ಹಾಕಿರ್ತಾರ. ಎರಡನೇ ಚಿತ್ರ ಏನೈತಿ? ಎರಡು ಇಲ್ಲೊಂದ ಈ ತರ ಕಾಟೈತಿ. ರ್ಯಾಮ್. ಈ ಚಿ- ಈ ಚಿತ್ರ ಏನ್ ಸೂಚಿಸ್ತೈತಿ ಅಂದ್ರ, ಈ ಕಟ್ಟೆ ನೋಡಿ ನೀವ ಎಲ್ ನೋಡಿರಿ? ಇಲ್ಲಿ ನಮ್ ಸ್ಕೂಲ್ನಾಗ ಐತಿ ಕಟ್ಟೆ. ಇಲ್ಲಿ ನಿಮಗೆ ಏರ್ಲಕ್ಕ ಇಲ್ಲಿ ಕಟ್ಟೈತಿ ಅಂದ್ರೆ ನಿಮ್ ಕೈಯ ಕಾಲ ಎಲ್ಲ ಸುದ್ದ ಅದಾವ, ಹೌದಿಲ್ಲ? ಚಲೋ ಅದಾವ. ಆದ್ರ ಅಂಗವಿಕಲರಿಗೆ ಈ ಕಟ್ಟಿಯ ಮುಖಾಂತರ ಏರ್ಲಕ್ಕ ಬರುದಿಲ್ಲ. ಸ್ಕೂಲಿಗೆ ಬರುವತ್ನಾಗ ಈ ಕಟ್ಟಿ ಮೇಲೆ ಹತ್ಲಕ್ ಬರುದಿಲ್ಲ ಅವ್ರಿಗೆ. ಅದಕ್ಕಾಗಿ ಅವ್ರು ಏನ್ ಮಾಡ್ಬೇಕು? ನಾಲ್ಕು ಗಾಡಿಯ ವಾಹನದಲ್ಲಿ ಹಿಂಗ್ ಸುತ್ತ ಹೊಡೆದ ಇದೇನ್ ರ್ಯಾಂಪ್ ಐತ್ಲ, ಇದ್ರ ಮ್ಯಾಲ ಹತ್ತಿ ಬರ್ಬೇಕು ಅವ್ರು. ಈ ಚಿತ್ರ ನೋಡಿದ ಕೂಡಲೇ ಏನ್ ನೆನಪಾಗ್ಬೇಕಂದ್ರ ನಿಮಗ, ಇಲ್ಲಿ ಅಂಗವಿಕಲರಿಗಾಗಿ ರ್ಯಾಂಪ್ ಐತಿದು, ಚಲೋ ಇದ್ದಾರಿಗೆ ಅಲ್ಲಿ ಅಂಗವಿಕಲರಿಗೆ ಏರ್ಲಾಕ ಐತಿ ಅಂತ ತಿಳ್ಕೊಬೇಕು ನೀವು. ಅಲ್ಲಿ ಕೆಳಗ್ ಬರ್ದಿರ್ದಿಲ್ಲ ಅವ್ರು, ಇದು ಅಂಗವಿಕಲರಿಗೆ ಐತಿ, ಇಲ್ಲಿ ಯಾರು ಬರ್ಬೇಡ್ರಿ ಅಂತ ಹೇಳಿ ಬರ್ದಿರ್ದಿಲ್ಲ. ಈ ಚಿತ್ರ ಅಂಟಿಸಿರ್ತಾರ ಅವ್ರು. ಚಿತ್ರ ಅಂಟಿಸಿದ ಕೂಡಲೇ ಆ ಚಿತ್ರ ನೋಡಿದ ಕೂಡಲೇ ನೀವ್ ಏನ್ ತಿಳ್ಕೊಬೇಕು? ಇಲ್ಲಿ ರ್ಯಾಂಪ್ ಐತಿ, ಇದು ಅಂಗವಿಕಲರಿಗೆ ಅಂಗವಿಕಲರಿಗೆ ಆಗೈತದ, ಅಲ್ಲಿ ನಾವು ಅವ್ರಿಗೆ ಜಾಗ ಬಿಡ್ಬೇಕು, ಅಲ್ಲಿ ಆಟ ಆಡ್ಬಾರ್ದು, ಅಲ್ಲಿ ಹೋಗಿ ಕುತ್ಕೋಬಾರ್ದು, ಅದು ಅಂಗವಿಕಲರಿಗೆ ಹಾಗೈತಿ ಅಂತ ಹೇಳಿ ತಿಳ್ಕೊಬೇಕು. ಬರೀ ಇಟ್ಟು ಚಿತ್ರ ಅಂಟಿಸಿರ್ತಾರ ಅವ್ರು. ಅಂಗವಿಕಲರಿಗಾಗಿ.
ಅ ಗ ವಿ ಕ ಲ.
ಆ, ಎಲ್ಲೆಲ್ಲಿ ನೋಡಿರಿ ಇಂಥ ಚಿತ್ರಗಳನ್ನ?
ಶಾಲೆಯಲ್ಲಿ.
ಶಾಲೆಯಲ್ಲಿ. ಸಾಮಾನ್ಯವಾಗಿ ಎಲ್ಲಾ ಶಾಲೆಯಲ್ಲಿ ಇದನ್ನ ಅಂಟಿಸಿರ್ತಾರೆ. ಅಂದ್ರೆ ಒಂದಿಲ್ಲ ಒಂದ್ ವಿದ್ಯಾರ್ಥಿ ಅಂಗವಿಕಲ ಇದ್ದ ಇರ್ತೈತಿ. ಬಹಳ ಜನ ಸ್ಟೂಡೆಂಟ್ಗಳು ಎಲ್ಲಿ ಇರ್ತಾರಲ್ಲ, ಅಲ್ಲಿ ಒಂದಿಲ್ಲ ಒಂದ್ ಅಂಗವಿಕಲ ಮ- ಮಗು ಇದ್ದ ಇರ್ತೈತಿ. ಅದಕ್ಕಾಗಿ ಅಲ್ಲಿ ಏನ್ ಮಾಡಿರ್ತಾರೆ, ಇಂಥದ ರ್ಯಾಂಪ್ ಮಾಡಿರ್ತಾರೆ. ನಾವು ಮಾಡಿವಿಲ್ಲ. ಈಗ ನೀವೆಲ್ಲರೂ ಸರಿ ಇದೀರಿ. ಒಂದ್ ಅಂಗವಿಕಲ ಮಗು ಅಡ್ಮಿಷನ್ ಆಗಿ ಹೊಸದ್ ಬರ್ತದ, ಅವ್ ಅವ್ನ್ ಬರ್ಲಾಕ್ ಬರ್ಬೇಕಲ್ಲ, ಈ ಕಟ್ಟಿ ಏರ್ಲಾಕ್ ಬರೋದಿಲ್ಲ. ಅದಕ್ಕೆ ಹಿಂಗ ಆಶ್ ಬರ್ಲಿ ಅಂತ ಹೇಳಿ ನಾವು ಮಾಡಿವಲ್ಲಿ. ಶಾಲೆ ಶಾಲೆ ಬರೀಬೇಡ. ಮೂರನೇ ಚಿತ್ರ.
ಈ ತರ ಈ ತರ ಚಿತ್ರ ಐತಿ. ಇವ್ ಏನ್ ಮಾಡತ್ತಂದ್ರ ಈಜಾಡ್ಲತ್ತನ, ಆದ್ರೆ ನಡುವಂದ ಹಿಂಗ ಗೆರೆ ಕೊಡ್ತಾರ. ಯಾಕಂದ್ರ ಅಲ್ಲಿ ಈಜಾಡ್ಬೇಡ್ರಿ ಅನ್ನಂಗ. ಈ ಚಿತ್ರ ನೋಡಿದ ಕೂಡಲೇ ಏನ್ ತಿಳ್ಕೊಬೇಕು ನೀವ? ಈಜಾಡಬೇಡಿ. ಎಲ್ಲಿ ಹಾಕಿರ್ತಾರಂದ್ರ ಇದನ್ನ ನದಿಗಳಲ್ಲಿ ಹಾಕಿರ್ತಾರ. ನದಿ, ಕೆರೆ, ದೊಡ್ಡ ಬಾವಿ, ಏನ್ ಡೇಂಜರ್ ಇರ್ತೈತಲ್ಲ ಅಲ್ಲಿ ಹಾಕಿರ್ತಾರ. ಅಲ್ಲಿ ಏನಂದ್ರ ತಿರುಗುಗಳಿರ್ತಾವ. ಈಜಾಡ್ರೆ ಏನಾಗ್ತೈತಿ, ಜಕ್ಕೊಂಡ್ ಬಿಡ್ತೈತಿ ಕೆಳಗೆ. ಅದಕ್ಕ ಅಲ್ಲಿ ಅಪಾಯ ಐತಿ, ಈಜಾಡ್ಬೇಡ್ರಿ ಅಂತ ಹೇಳಾಕ ಯಾವ ಚಿತ್ರ ಅಂಟಿಸಿರ್ತಾರ ಅಲ್ಲಿ? ಈ ಚಿತ್ರ ಅಂಟಿಸಿರ್ತಾರ. ನೀವ್ ಅಲ್ಲಿ ಹೋದ್ ಕೂಡ್ಲೆ ಕೆಳಗ ಬರ್ದಿರ್ದಿಲ್ಲ ಅವ್ರು, ನೀವು ಈಜಾಡ್ಬೇಡ್ರಿ, ಇಲ್ಲಿ ಬಾಳ್ ನೀರ ತಿರುಗುಣಿಗಳದಾವು ಅಂತ ಹೇಳಿ ಏನು ಬರ್ದಿರ್ದಿಲ್ಲ. ಇದೊಂದ ಚಿತ್ರ ಅಂಟಿಸ್ಬಿಟ್ಟಿರ್ತಾರ ಅವ್ರು. ನೀವು ಈ ಚಿತ್ರ ನೋಡಿದ ಕೂಡ್ಲೆ ಏನ್ ತಿಳ್ಕೊಬೇಕು? ಇಲ್ಲಿ ಈಜಾಡ್ಬಾರ್ದು, ಇಲ್ಲಿ ಡೇಂಜರ್ ಐತಿ, ಇಲ್ಲಿ ತಿರುಗುಣಿಗಳದಾವು, ಈಜಾ ಇಲ್ಲಿ ಮೊಸಳೆಗಳದಾವು, ಹಾವುಗಳದಾವು, ಅದಕ್ಕೆ ಈಜಾಡ್ಬೇಡ ಅಂತ ಹೇಳಿ ಚಿತ್ರ ಅಂಟಿಸ್ಯಾರು. ಅದಕ್ಕೆ ನಾವ್ ಇಲ್ಲಿ ಈಜಾಡ್ಬಾರ್ದು ಅಂತ ಹೇಳಿ ನೀವ ಈ ಚಿತ್ರ ನೋಡಿ ತಿಳ್ಕೊಬೇಕು. ಏನ್ ಚಿತ್ರದ ಏನ್ ಸೂಚಿಸ್ತತಿ?
ಈಜಾಡಬೇಡಿ.
ಈಜಾಡಬೇಡಿ.
ಈಜಾಡಬೇಡಿ. ಈಜಾಡಬೇಡಿ.
ಎಲ್ಲಿ ಎಲ್ಲಿ ಹಾಕಿರ್ತಾರೆ ಈ ಚಿತ್ರ?
ನದಿ.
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 ಹಾ, ನಾಲ್ಕನೇ ಚಿತ್ರ. ಹಾ, ಹಿಂಗ ಚಕ್ ಚೌಕ ಐತಿ. ಈ ಚಿತ್ರ ಎಲ್ಲಿ ಹಾಕಿರ್ತಾರಂದ್ರ ಎಲ್ಲಿ ವಿದ್ಯುತ್ ಇರ್ತೈತಿ ನೋಡು, ಕರೆಂಟ್, ಎಲ್ಲಿ ಕರೆಂಟ್ ಹೊಡಿ ಜಾಗ, ಆಮೇಲೆ ರಸ್ತೆ ಸೀದಾ ಇದ್ರೆ ಇಲ್ಲ ಹಾಕಿರ್ದಿಲ್ಲ, ತೆಗ್ಗಳು ಬರ್ತಾವ ನೋಡು.
ದೇ
ರಸ್ತೆ ಹೋಗುವಾಗ ತೆಗ್ಗ ಬರ್ತೈತಿ, ಆಮೇಲೆ ಹಿಂಗ್ ಏರು ಬರ್ತೈತಿ, ಡೇಂಜರ್ ಇರ್ತೈತಿ. ಅಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿರ್ತಾವ. ಹಿಂಗ್ ಏರ ಇಳುವ ಏರ ಇಳುವ ಹಿಂಗ್ ತಿರುಗುಣಿ ಹಿಂಗ್ ಹೊಳ್ಳೋದು ಬರ್ತೈತ್ಲಾ, ಅಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿರ್ತಾವ. ಅದಕ್ಕ ಈ ಚಿತ್ರ ಹಾಕಿರ್ತಾರ ಅಲ್ಲಿ. ಆ ಚಿತ್ರ ನೋಡಿದ ಕೂಡಲೇ ನೀವು ಗಾಡಿ ಹೊಡ್ಕೊಂತ ಹೊಂಟಿರ್ತೀರಿ. ಈ ಚಿತ್ರ ಬಂತಂದ್ರ ಬೋರ್ಡ್ ಹಾಕಿರ್ತಾರ ಅಲ್ಲಿ. ಈ ಚಿತ್ರ ಬಂತಂದ್ರ ನೀವು ಏನ ಸ್ಲೋ ಓಡಿಸ್ಬೇಕು, ಯಾಕಂದ್ರೆ ಇದು ಅಪಾಯಕಾರಿ. ಇಲ್ಲಿ ಹೊಳಕೆರೆ ಇರ್ತೈತಿ, ತೆಗ್ಗರೆ ಇರ್ತೈತಿ, ಏನಾರ ಒಂದ್ ಅಪಾಯಕಾರಿ ಜಾಗ ಇರ್ತೈತಿ ಅಲ್ಲಿ.
ಆಮೇಲೆ ವಿದ್ಯುತ್ ಕರೆಂಟ್ ಹೊಡಿ ಜಾಗದಲ್ಲೂ ಇದನ್ನ ಹಾಕಿರ್ತಾರೆ. ಆ ಚಿತ್ರ ನೋಡಿದ ಕೂಡಲೇ ಏನ್ ತಿಳ್ಕೊಬೇಕು ನೀವ? ಇಲ್ಲಿ ಡೇಂಜರ್ ಐತಿ, ಅಲ್ಲಿ ನಾವು ಹೋಗ್ಬಾರ್ದು ಅಂತ ಹೇಳಿ ತಿಳ್ಕೊಬೇಕು. ನೀವು ಹೋಗಬೇಡಿ ಅಂತ ಬರ್ದಿರ್ದಿಲ್ಲ ಅಲ್ಲಿ, ನೀವು ಸಾವಕಾಶ ಹೋಗ್ರಂತ ಬರ್ದಿರ್ದಿಲ್ಲ. ಬರೀ ಈ ಚಿತ್ರ ಒಂದ ಅಂಟಿಸ್ಬಿಟ್ಟಿರ್ತಾರ ಅವ್ರು. ಆ ಅದನ್ನ ಅಂಟಿಸಿದ ನೋಡಿ ನೀವು ಏನ್ ತಿಳ್ಕೊಬೇಕು? ಅಪಾಯಕಾರಿ ಐತಿ ಅಂತ ತಿಳ್ಕೊಬೇಕು. ಏನು?
ಅಪಾಯಕಾರಿ.
ಅಪಾಯಕಾರಿ, ಅಪಾಯಕಾರಿ ಜಾಗ ಎಲ್ಲೆಲ್ಲಿ ಅಪಾಯಕಾರಿ ಜಾಗ ಇರ್ತೈತಲ್ಲ ಈ ಚಿತ್ರ ಅಲ್ಲಿ ಅಂಟಿಸಿರ್ತಾರ. ಆಯ್ತಾ? ಎಲ್ಲೆಲ್ಲಿ ಅಂಟಿಸಿರ್ತಾರು ಹೇಳ್ರಿ? ವಿದ್ಯುತ್
ವಿದ್ಯುತ್. ವಿದ್ಯುತ್.
ವಿದ್ಯುತ್ ಕಂಬ ಇರ್ತೈತಲ್ಲ, ಇಲ್ಲಿ ಕರೆಂಟ್ ಹೊಡಿತಿರ್ತೈತಲ್ಲ ಅಲ್ಲಿ. ಆಮೇಲೆ ಡೇಂಜರ್ ರೋಡ್ ಇರ್ತೈತಲ್ಲ, ತೆಗ್ಗ ತ್ಯಾವ್ರ ಹಿಂಗೆಲ್ಲಿ ಇರ್ತೈತಿ ಅಲ್ಲಿ ಇದೆ. ಈ ಚಿತ್ರ ಸಂಕೇತಗಳು ಗೊತ್ತಾಯ್ತು?
ಹಾರಿ.
ಒಂದೇದ್ ಏನ್ ಸೂಚಿಸ್ತೈತಿ ಈ ಚಿತ್ರ?
ಗಿಡಗಳನ್ನು ಕೀಳಬೇಡಿ.
ಗುಡ್. ಎರಡನೇದ್ ಏನ್ ಸೂಚಿಸ್ತೈತಿ?
ಅಂಗವಿಕಲರಿಗಾಗಿ.
ಗುಡ್. ಮೂರನೇದ್ ಏನ್ ಸೂಚಿಸ್ತೈತಿ ಇದ?
ಈಜಾಡಬೇಡಿ.
ನಾಲ್ಕನೇದ್ ಏನ್ ಸೂಚಿಸ್ತೈತಿ?
ಅಪಾಯಕಾರಿ.
Very good. ಈ ಚಿತ್ರವನ್ನ ಎಲ್ಲೆಲ್ಲಿ ಹಾಕಿರ್ತಾರು?
ಹೂದೋಟ.
ಹೂದೋಟದಲ್ಲಿ ಎಲ್ಲಿ ಗಾರ್ಡನ್ ಇರ್ತೈತಲ್ಲ ಅಲ್ಲಿ ಹಾಕಿರ್ತಾರ. ಈ ಚಿತ್ರ ಎಲ್ಲಿ ಹಾಕಿರ್ತಾರು?
ಶಾಲೆ.
ಶಾಲೆ, ಕಾಲೇಜು, ಆಸ್ಪತ್ರೆ ಎಲ್ಲಾ ಕಡೆನೂ ಇದನ್ನ ಹಾಕಿರ್ತಾರ. ಈ ಚಿತ್ರ ಎಲ್ಲಿ ಹಾಕಿರ್ತಾರು?
ನದಿ.
ಹಾ, ನದಿ, ಕೆರೆ, ಬಾವಿ, ನೀರಿರುವಂತದ್ದು ಹೊಳಿ ಎಲ್ಲಿ ಇರ್ತೈತಿ ಅಲ್ಲಿ ಡೇಂಜರ್ ಎಲ್ಲಿ ಇರ್ತೈತಿಲ್ಲ, ಮೊಸಳೆಗಳಿರ್ತಾವಲ್ಲ, ಮೊಸಳೆಗಳಿರ್ತಾವು, ತಿರುಗುರುಗಳಿರ್ತಾವು, ಡೇಂಜರ್ ಎಲ್ಲಿ ಇರ್ತೈತಿ ಅಲ್ಲಿ ಏನ್ ಹಾಕಿರ್ತಾರೋ ಈ ಚಿತ್ರ ಹಾಕಿರ್ತಾರ. ನೀರ್ ಇಟ್ಟ ಸ್ಥಳದಲ್ಲಿ. ಈ ಚಿತ್ರ ಎಲ್ಲಿ ಹಾಕಿರ್ತಾರು?
ವಿದ್ಯುತ್.
ಹಾ, ಕರೆಂಟ್ ಹಿಡಿತಿರ್ತೈತಿ ನೋಡಿ ಅಲ್ಲಿ ವಿದ್ಯುತ್ ಕಂಬಗಳಿದ್ದಲ್ಲಿ. ಆಮೇಲೆ ರಸ್ತೆ, ಅಪಾಯಕಾರಿ ರಸ್ತೆಗಳಿದ್ದಲ್ಲಿ ಅದು ಈ ಚಿತ್ರ ಹಾಕಿರ್ತಾರೆ. ಡೇಂಜರ್ ಇದು. ಇದು ಒಟ್ಟು ಏನ್ ಸೂಚಿಸ್ತೈತಿ ಇದು ನಂದಿನಿ? ಡೇಂಜರ್. ನಂದಿನಿ ಏನ್ ಸೂಚಿಸ್ತೈತಿ ಇದ?
ಡೇಂಜರ್.
ಇದೇನ್ ಸೂಚಿಸ್ತೈತಿ?
ಡೇಂಜರ್.
ಡೇಂಜರ್. ಇದು ಇದೇನ್ ಸೂಚಿಸ್ತೈತಿ?
ಈಜಬೇಡರಿ.
ಹಾ, ಈಜಾಡಬೇಡಿ. ಇದೇನ್ ಸೂಚಿಸ್ತೈತಿ? ಇದೇನ್ ಹೇಳ್ತೈತಿ ಇದ? ಈ ಚಿತ್ರ ನೋಡಿದ ಕೂಡಲೇ ಏನ್ ಗೊತ್ತಾಗತ್ತೆ ನಿನಗ? ಹಾ, ಸಾಕ್ಷಿ ಯಾರ ವರ್ಷ? ಅಂಗವಿಕಲರಿಗಾಗಿ. ಈ ಮೇಲಿನ
ಗಿಡಗಳನ್ನು ಕೀಳಬೇಡಿ.
ಗಿಡಗಳನ್ನು ಕೀಳಬೇಡಿ.
ಕೀಳಬೇಡಿ.
ಇನ್ನ ಪ್ರತಿ ಸಲ ನೀವು ಚಿತ್ರ ನೋಡಿದ ಕೂಡಲೇ ನೀವು ಎಲ್ಲಾರು ಪ್ರವಾಸ ಕರ್ಕೊಂಡು ಹೋಗಿರ್ತಾರೆ, ನಿಮ್ಮ ಅಪ್ಪ ಅಮ್ಮ ಗೊತ್ತಿರುದಿಲ್ಲ, ನಿಮ್ಮನ್ನ ಪ್ರವಾಸ ಕರ್ಕೊಂಡು ಹೋಗಿರ್ತಾರೆ ಹೊರಗಡೆ. ನೀವ್ ಏನ್ ಮಾಡ್ಬೇಕು?
ಹಾಂ.
ನಿಮ್ಮ ಅಪ್ಪ ಅಮ್ಮಗ ಹೇಳ್ಬೇಕು ಈ ಚಿತ್ರ ನೋಡಿ ಇಲ್ಲಿ ಡೇಂಜರ್ ಐತಿ, ಇಲ್ಲಿ ಈಜಾಡ್ಬಾರ್ದು, ಆಮೇಲೆ ಇದು ಅಂಗವಿಕಲರಿಗಾಗಿ ಇರುವಂತ ಕಟ್ಟೈತಿ, ಇದೆಲ್ಲ ನೀವ ಹೇಳ್ಬೇಕು ಅವ್ರಿಗೆ. ಅಲ್ಲಿ ಅವ್ರು ಹೋಗ್- ಹೋಗುದಿಲ್ಲ, ಅಲ್ಲಿ ಅವ್ರಿಗೆ ಗೊತ್ತಿರುದಿಲ್ಲ. ಆದ್ರೆ ನಿಮ್ಗೆ ಗೊತ್ತಾಗೈತಿಲ್ಲ ಈಗ ಚಿತ್ರ ನೋಡಿದ ಕೂಡಲೇ ನೀವು ಕಲ್ತಿರಲ್ಲ. ಆ, ಈಗ ಎಲ್ಲರೂ ನಿಮ್ಗೆ ಪ್ರವಾಸ ಕರ್ಕೊಂಡು ಹೋದ್ರಂದ್ರ ಇದನ್ನ ಚಿತ್ರ ನೋಡಿ ನಿಮ್ಮ ಕರ್ಕೊಂಡು ಹೋದಾಗ ಹೇಳ್ಬೇಕು, ಇಲ್ಲಿ ಅಪಾಯಕಾರಿ ಜಾಗ ಐತಿ, ಅಲ್ಲಿ ಹೋಗೋದ್ ಬ್ಯಾಡ ಅಂತ ಹೇಳ್ಬೇಕು. ಇಂಥ ಚಿತ್ರ ಅಂಟಿಸಿದ್ರಂದ್ರ ಅಲ್ಲಿ ಕರ್ಕೊಂಡು ಹೋಗ್ಬಾರ್ದು. ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗ್ಬಾರ್ದು, ವಯಸ್ಸಾದವ್ರ ಕರ್ಕೊಂಡು ಹೋಗ್ಬಾರ್ದು. ಇಲ್ಲಿ ಇದು ಅಲ್ಗಲ್ಗಾಗೈತಿ, ಅಲ್ಲಿ ನಾವು ಅಡೆತಡೆ ಮಾಡಬಾರ್ದು, ಆ ಕಟ್ಟಿ ಮೇಲೆ ಕುಂಡ್ರಬಾರ್ದು, ಆಟ ಆಡಬಾರ್ದು. ಇದು ಬರೇ ನೋಡೋದಂತ ಹೂಗಳನ್ನ, ಚಂದ ಚಂದ ಹೂವಿನ ಗಿಡಗಳನ್ನ ಹಚ್ಚಿರ್ತಾರಲ್ಲ.